ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ತುಂಬ ಬೇಜಾರಾಗ್ತಾ ಇರುವಂಥದ್ದು ನನಗೆ. ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡೋದೋ ಏನೋ ಗೊತ್ತಿಲ್ಲ. ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಟೀ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಬಂದಾಗ ನಿನ್ನೆ ಮಾಲ್ಗೆ ಹಾಕೊಂಡೋಗಿದ್ದೆ ನಾನು. ಆ ಬಟ್ಟೆ ನೋಡ್ರಿ ಹೆಂಗೆ ಸುಟ್ಟೋಯ್ತು ಅಂತ. ಸಿಕ್ಕಾಪಟ್ಟೆ ಬೇಜಾರಾಯಿತು. ತುಂಬ ಇಷ್ಟಪಟ್ಟು ನನಗೆ ವೈಟ್ ಅಂದ್ರೇ ಆಗ್ಬರಲ್ಲ, ಅಂಥದ್ರಲ್ಲೂ ಪರವಾಗಿಲ್ಲ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೆ. ನಿನ್ನೆ ಬಂದು ಇದನ್ನು ಹಂಗೆ ಹಾಕ್ಕೊಂಡಿದ್ನಲ್ವ, ಇವತ್ತು ಬೆಳಗ್ಗೆ ಟೀ ಮಾಡೋಣ ಅಂತ ಹೋಗಿ ಈ ಥರ ಸುಟ್ಟೋಯ್ತೆ. ಇದು ಸ್ವಲ್ಪ ತೋಳು ಈ ಥರ ಇರೋದ್ರಿಂದ ನನಗೆ ಅಂಟ್ಕೊಂಡಿದ್ದೇ ಗೊತ್ತಾಗಲಿಲ್ಲ. ಕೈ ಉರಿ ಬರ್ತಾಯಿತ್ತು ಆವಾಗಲೇ ನಾನು ನೋಡ್ಕೊಂಡಿದ್ದು, ಏನಪ್ಪ ಹಿಂಗೆ ಕೈ ಸ್ವಲ್ಪ ಉರಿ ಬರ್ತೈತೆ ಅಂತ. ಆವಾಗ ಭಯ ಬಿದ್ದು ಬೇಗ ಆರಿಸ್ಕೊಂಡೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ದಯವಿಟ್ಟು ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕೆ ಹೋದಾಗ ನನ್ನ ಥರ ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಇದೇ ಥರ ಆಗುತ್ತೆ. ಇದೇನಪ್ಪ ಅಂತಂದರೆ ಕಾಟನ್ ಆಗಿರೋ ಕಾಟನ್ ಆಗಿರೋದ್ರಿಂದ ಈ ಥರ ಆಗೈತೆ. ಬೇರೆ ಬಟ್ಟೆ ಆಗಿದ್ದಿದ್ರೆ ನಿಮ್ಮ ಚರ್ಮಕ್ಕೆ ಖಂಡಿತವಾಗ್ಲೂ ಮೆತ್ಕೊಂಬಿಟ್ಟಿರೋದು. ಇದು ಅಷ್ಟೇ, ನನ್ನ ಕೈ ಉರಿ ಬರ್ತಾಯಿತ್ತು ಅಷ್ಟೇ. ಬಟ್ ಇವತ್ತು ಬೆಳಗ್ಗೆನೇ ಇಂಥ ದೊಡ್ಡ ಇದಾಗೋಯ್ತು ನನಗೆ, ತುಂಬಾ ಬೇಜಾರಾಯಿತು ನನಗೆ. ಈ ಥರ ತಪ್ಪುಗಳನ್ನ ಮಾಡೋಕ್ಕೋಗ್ಬೇಡಿ. ಅಡುಗೆ ಮನೇಲಿದ್ದಾಗ ಆದಷ್ಟು ಸ್ಲೀವು ಮೇಲ್ಗಡೆ ಇರೋವಂಥದ್ದನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದೇ ಥರ ಆಗ್ತಾ ಇರ್ತವೆ. ನಾನು ನಾನು ಮಾಡಿದ ಮಿಸ್ಟೇಕಿಂದ ಈ ಬಟ್ಟೆ ಈ ಥರ ಆಯಿತು. ತುಂಬ ಇಷ್ಟಪಟ್ಟು ತೊಗೊಂಡಿದ್ದಿದ್ದು ನನಗೆ ದೇವ್ರಣೆಗೂ ವೈಟ್ ಅಂದ್ರೇ ಆಗ್ಬರಲ್ಲ, ತುಂಬಾ ಬೇಜಾರಾಗ್ತೈತೆ ನನಗಂತೂ. ಖಂಡಿತವಾಗ್ಲೂ ಅಡುಗೆ ಮನೇಲಿ ಯಾರೆಲ್ಲ ಕೆಲಸ ಮಾಡ್ತಾರೋ ಖಂಡಿತವಾಗ್ಲೂ ತುಂಬ ಅಗಲ ತೋಳಿರೋದು ಈ ಥರ ಎಲ್ಲ ಸ್ಲೀವು ಹಿಂಗಿರೋದೆಲ್ಲ ಖಂಡಿತವಾಗ್ಲೂ ಹಾಕ್ಕೊಬೇಡಿ. ನಂದೊಂದು ರಿಕ್ವೆಸ್ಟು ಅಂತ ತಿಳ್ಕೊಳ್ಳಿ. ನಾನು ಬೇಜಾರು ಮಾಡ್ಕೊಳಂಗೆ ನೀವು ಬೇಜಾರು ಮಾಡ್ಕೊಳ್ಳೋದಲ್ಲ. ಆಮೇಲೆ ಅಂಟ್ಕೊಂಬಿಟ್ರೆ, ದೇಹನೇ ಅಂಟ್ಕೊಂಬಿಟ್ರೆ ಏನು ಮಾಡೋಕ್ಕಲ್ಲ. ಕಾಟನ್ ಆಗಿರೋದಕ್ಕೆ ತುಂಬ ಯೂಸ್ ಆಯಿತು ನನಗೆ. ಬೇರೆ ಥರ ಬಟ್ಟೆ ಆಗಿದ್ದಿದ್ರೆ ಖಂಡಿತವಾಗ್ಲೂ ಅಂಟ್ಕೊಂಬಿಟ್ಟಿರೋದು, ಕೈ ಮೆತ್ಕೊಂಬಿಟ್ಟಿರೋದಿದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ. ಅಡುಗೆಯಲ್ಲಿ ಅಡುಗೆ ಮನೇಲಿ ಯಾರೆಲ್ಲ ಕೆಲಸ ಮಾಡ್ತಾರೋ ಆ ಹೆಣ್ಮಕ್ಳಿಗೆ ಶೇರ್ ಮಾಡಿ. ನಮಗೆ ಗೊತ್ತೇ ಆಗಲ್ಲ, ಇವತ್ತು ನನಗೆ ಹಂಗೆ ಅನಿಸಿದ್ದು, ಒಂದು ಸ್ವಲ್ಪ ಕೂಡ ಗೊತ್ತಾಗಲ್ಲ, ಹಂಗೆ ಅಂಟ್ಕೊಂಬಿಟ್ಟಿರುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್.